ದಮ್ ಹೊಡಿಯೋದು, ಎಣ್ಣೆ ಹೊಡಿಯೋದು ಆರೋಗ್ಯಕ್ಕೆ ಹಾನಿಕಾರಕ.
ಹಲವಾರು ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡಿರುವ, ನಮ್ಮೆಲ್ಲರ ಮನೆ ಮಾತಾಗಿರುವ ನಮ್ಮ ಅಚ್ಚುಮೆಚ್ಚಿನ ಬಹು ಪ್ರತಿಭಾನ್ವಿತ ಲೇಖಕ ಡಾಕ್ಟರ್ ಶ್ರೀ ಮಲ್ಲಪ್ಪ ಶೆಟ್ಟಿಯವರಿಗೆ ನಮ್ಮೆಲ್ಲರ ಹೃದಯಾಳದಿಂದ ವಂದನೆಗಳನ್ನು ಅರ್ಪಿಸುತ್ತೇವೆ. ಅವರು ಮಾಡಿರುವಂತಹ ಮಹಾ ಸಾಧನೆ ಇಡೀ ನಮ್ಮ ಕರ್ನಾಟಕ ರಾಜ್ಯವೇ ಹೆಮ್ಮೆ ಪಡುವಂತಹ ಒಂದು ಸಾಧನೆ ಆಗಿದೆ. ಇಂದಿನ ಯುವ ಪೀಳಿಗೆಯು ಇವರು ಬರೆದಂತಹ ಕೃತಿ ಕಾದಂಬರಿಗಳನ್ನು ಓದಿ ಪ್ರೇರಣೆಯನ್ನು ಪಡೆಯಬೇಕೆಂದು ನಾವೆಲ್ಲರೂ ಸೇರಿ ಡಾಕ್ಟರ್ ಶ್ರೀಯುತ ಮಲ್ಲಪ್ಪ ಶೆಟ್ಟಿಯವರಿಗೆ ಹಾರೈಸೋಣ. ಸರ್, ಇವತ್ತು ನಿಮ್ಮ ಪುಸ್ತಕ ಬಿಡುಗಡೆ ಆಗುತ್ತಾ ಇದೆ. ದಯವಿಟ್ಟು ನೀವು ಅದರ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಬೇಕೆಂದು ಕೇಳಿಕೊಳ್ಳುತ್ತೀನಿ.
ಸರಸ್ವತಿ ನಮಸ್ತುಭ್ಯಂ.
ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸಮಸ್ತ ಕನ್ನಡ ಕಲಾ ಅಭಿಮಾನಿಗಳಿಗೆ ನಿಮ್ಮ ಮನೆ ಮಗನಾದ ಮಲ್ಲಪ್ಪ ಶೆಟ್ಟಿಯ ನಮಸ್ಕಾರಗಳು. ನಾನು ಬರೆದಿರುವ ಪುಸ್ತಕ ಇವತ್ತು ಬಿಡುಗಡೆ ಆಗ್ತಾ ಇದೆ. ಅದರ ಹೆಸರು aadarsha vyakti.
ಸತ್ಯ, ಯಶು, ಟೈಮ್ ಆಯ್ತು. ಸ್ನ್ಯಾಕ್ಸ್ ರೆಡಿ ಇದೆ, ಕಾಫಿ ಮತ್ತೆ ಗಂಜಿನೂ ರೆಡಿ ಇದೆ, ಬೇಗ ಬಂದ್ರೆ.
ಪಾವು ಮಂಜುನಾಥ, ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ ನನಗೆ ಎರಡು ಲಕ್ಷ ಬೋನಸ್ ಸಿಕ್ಕಿದೆ. Thank you very much.
ತೂ ಜೊಲ್ಲು ನೀನು ತೂ ಸತ್ಯಕ ಅಮ್ಮ ನೋಡಮ್ಮ ಸತ್ಯಕ.
ಯಾವಾಗ ಜಗಳ ಮಾಡ್ತಿರೋ, ಯಾವಾಗ ಪ್ರೀತಿ ಮಾಡ್ತಿರೋ ಒಂದು ಗೊತ್ತಾಗಲ್ಲ. ತಡಕ ಹೋಗುತ್ತೆ, ಬೇಗ ಶುರು ಮಾಡಿ. ಓಹ್, ಯಾವ್ದೋ ಕಾಲ್ ಬರ್ತಾ ಇದೆ, ನೋಡ್ತೀನಿ.
ಅಕ್ಕ ಅಕ್ಕ ಬೋನಸ್ ಬಂತಲ್ಲ, ಅದ್ ದುಡ್ಡಲ್ಲಿ ಏನ್ ಮಾಡ್ತೀಯ?
ಕಿಚ್ಚ ಸುದೀಪ್ನ ಹಾಕ್ಕೊಂಡು ಒಂದು ಒಳ್ಳೆ ಮೂವಿ ಮಾಡ್ಬೇಕಂತ ಇದ್ದೀನಿ. ಅದ್ರಲ್ಲಿ ನಾನೇ ಹೀರೋಯಿನ್, ನೀನೇ ವಿಲನು.
ಅಕ್ಕ ಜೋಕ್ ಸಾಕು, ಪ್ಲೀಸ್ ಹೇಳು.
ಬಾಯ್, ನಾನು ಲೇಟೆಸ್ಟ್ ಸ್ಯಾಮ್ಸಂಗ್ ಫೋನ್ ತೊಗೊತಾ ಇದ್ದೀನಿ ಕಣೆ.
ವಾವ್ ಅಕ್ಕ, ಸೂಪರ್. ಬಟ್ ನನಗೆ
ನನ್ನ ಮುದ್ದು ತಂಗಿಗೆ ಹೊಸ ವಾಚ್ ಕೊಡ್ತೀನಿ, ಖುಷಿನಾ? ಥೂ ಜೊಲ್ಲು.
ಅಕ್ಕ
ಸತ್ಯ, ಕೆಲಸದವಳು ಕೆಂಚಿ ಫೋನ್ ಮಾಡಿದ್ಲು. ಅವಳ ಮಗಳು ಸುಬ್ಬಿಗೆ ಸೆಕೆಂಡ್ ಪಿ ಯು ಸಿಲಿ ನೈಂಟಿ ಒನ್ ಪರ್ಸೆಂಟ್ ಬಂದಂತೆ.
ಕಾಲೇಜ್ ಅಡ್ಮಿಷನ್ಗೆ ಒಂದೂವರೆ ಲಕ್ಷ ಸಾಲ ಬೇಕು ಅಂತ ಕೇಳಿದ್ಲು. ಏನ್ ಹೇಳೋದು ಗೊತ್ತಿಲ್ಲ. ಅಪ್ಲೈ ಮಾಡಿ ಸ್ಕಾಲರ್ಶಿಪ್ ರಿಸಲ್ಟ್ ಇನ್ನೂ ಬಂದಿಲ್ಲ.
ಅಲ್ಲಮ್ಮ, ಹೀಗೆಲ್ಲ ಆದರೆ ಬಡವ್ರ ಮಕ್ಕಳು ಹೇಗಮ್ಮ ಓದೋದು? ಆಯ್ತಮ್ಮ, ನಾನು ಇಲ್ಲೇ ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ. ಯಶು, ಮೊಬೈಲ್ ಅಂಗಡಿಗೆ ಹೋಗ್ಬಿಟ್ಟು ಬರೋಣ, ಬರ್ತೀಯಾ?
ಇಲ್ಲ ಅಕ್ಕ, ನನ್ನ ಡ್ರಾಯಿಂಗ್ ಪ್ರಾಜೆಕ್ಟ್ ವರ್ಕ್ ಇದೆ, ನಾಳೆ ಸಬ್ಮಿಟ್ ಮಾಡಬೇಕು.
ಆಯ್ತು, ಬಾಯ್ ಯಶು, ಬಾಯ್ ಅಮ್ಮ.
ಸತ್ಯ, ಬೇಗ ಬಂದ್ಬಿಡು.
ಇಷ್ಟೊತ್ತಲ್ಲಿ ಹೋಟೆಲ್ ರಿಸರ್ವೇಷನ್ ಕ್ಯಾನ್ಸಲ್ ಆಗಿದೆ ಅಂದರೆ ನಾನು ಎಲ್ಲಿಗೆ ಹೋಗಲಿ?
Sorry sir, we cannot help you at this time.
Hello hello, ಛೇ, ಕಾಲ್ ಡಿಸ್ಕನೆಕ್ಟ್ ಮಾಡಿದ್ರು.
ಸರ್, ನೀವು ಇನ್ನು ಇಲ್ಲೇ? ಏನಾಯ್ತು ಸರ್? ಏನೋ ತೊಂದರೆ ಆಯ್ತಾ?
ನಮಸ್ಕಾರ ಮಲ್ಲಪ್ಪ ಶೆಟ್ಟಿ ಅವರಿಗೆ. ಹಾಂ ಹೌದು, ಅದು ಹೋಟೆಲ್ ರಿಸರ್ವೇಷನ್ನು ಕ್ಯಾನ್ಸಲ್ ಆಗಿಬಿಟ್ಟಿದೆ. ಅದಕ್ಕೆ ಈ ರಾತ್ರಿ ಎಲ್ಲಿ ಉಳ್ಕೊಳ್ಳೋದು ಅಂತ ಗೊತ್ತಾಗ್ತಿಲ್ಲ. ಬಟ್ don't worry, ನಾನು ನಮ್ಮ ಮ್ಯಾನೇಜರ್ಗೆ ಈಗಲೇ ಕಾಲ್ ಮಾಡ್ತೀನಿ. ಬೈ the way, congratulations, ನೀವು ಪಂಪ ಪ್ರಶಸ್ತಿಗೆ ಆಯ್ಕೆ ಆಗಿದೆ ಅಂತ ಸುದ್ದಿ ಗೊತ್ತಾಯಿತು.
ಸರ್, ನಿಮ್ಗೊಂದು ಮಾತು ಹೇಳ, ಎಲ್ಲದಕ್ಕಿಂತ ದೊಡ್ಡ ಪ್ರಶಸ್ತಿ ನೀವು ನಂಗೆ ಈಗಲೇ ಕೊಡಬೇಕು.
ದೊಡ್ಡ ಪ್ರಶಸ್ತಿನ? ನಾನಾ? <laughs> ನೀವು ತಮಾಷೆ ಮಾಡ್ತಿಲ್ಲ ತಾನೆ?
ನೀವು ನಮ್ಮ ಕಾರ್ಯಕ್ರಮಕ್ಕೆ ಚೀಫ್ ಗೆಸ್ಟು, ಅದು ಅಲ್ಲದೆ ನಮ್ಮೂರಿಗೆ ಬಂದ್ಬಿಟ್ಟು ಹೋಟ್ಲಲ್ಲಿ ಇರೋದೆ, ಛೇ ಛೇ, ಸಾಧ್ಯವೇ ಇಲ್ಲ. ನೀವು ನಮ್ಮನೆಗೆ ಬರಲೇಬೇಕು. ಅದೇ ನೀವು ನನಗೆ ಕೊಡುವಂತ ದೊಡ್ಡ ಪ್ರಶಸ್ತಿ.
ಅಯ್ಯೋ ಬೇಡ ಬೇಡ ಮಲ್ಲಪ್ಪ ಶೆಟ್ಟಿ ಅವರೇ, ನನ್ನಿಂದ ಸುಮ್ಮನೆ ನಿಮ್ಗೆ ಯಾಕೆ ತೊಂದ್ರೆ?
ಗೊತ್ತಾಯ್ತು ಬಿಡಿ ಸರ್, ನಾನೊಬ್ಬ ಚಿಕ್ಕ ಲೇಖಕ, ನೀವು ದೊಡ್ಡ ಬಿಸ್ನೆಸ್ ಟೈಕೋನ್. ನಮ್ಮನೆ ಚಿಕ್ಕದಾಯ್ತು ಅಂತ ಏನಾದ್ರೂ?
ಛೇ ಛೇ, ತಪ್ಪು ತಿಳಿಬೇಡಿ ಮಲ್ಲಪ್ಪ ಶೆಟ್ಟಿ ಅವರೇ, ನಾನು ಆ ಥರ ವ್ಯಕ್ತಿ ಅಲ್ಲ. ನೀವು ಬರ್ದಿರೋಂಥ ಎಲ್ಲ ಕೃತಿಗಳನ್ನು, ಕತೆ ಕಾದಂಬರಿಗಳನ್ನು ನಾನು ಓದಿದ್ದೆ. ಇನ್ಫ್ಯಾಕ್ಟ್ ನಾನು ನಿಮ್ಮ ದೊಡ್ಡ ಫ್ಯಾನ್ ಕೂಡ. ನನ್ನ ಜೀವನದಲ್ಲಿ ಹಲವಾರು ವ್ಯಕ್ತಿಗಳು ಆದರ್ಶ ವ್ಯಕ್ತಿಗಳಾಗಿದ್ದಾರೆ, ಅದರಲ್ಲಿ ನೀವು ಒಬ್ಬರು. ಆದರೆ ಈಗ ಸುಮ್ಮನೆ ನನ್ನಿಂದ ನಿಮ್ಗೆ ಯಾಕೆ ತೊಂದರೆ ಅಂತ?
ಇಲ್ಲ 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 ಇಲ್ಲ, ನೀವು ನಮ್ಮ ಮುಖ್ಯ ಅತಿಥಿಗಳು. ನೀವು ನಮ್ಮ ಮನೆಗೆ ಬರಲೇಬೇಕು. ನೀವೇನೇ ಕಾರಣ ಕೊಟ್ಟರು ನಾವು ಕೇಳೋಲ್ಲ. ಪ್ಲೀಸ್ ಬನ್ನಿ.
ಓ ಬಂದ್ಯಾ, ಬಾ. ಕ್ಷಮಿಸಿ, ಈಕೆ ನನ್ನ ಅರ್ಧಾಂಗಿ ಮೀನಾಕ್ಷಿ. ಈಕೆ ಹೇಳಿದ್ಮೇಲೆ ಮುಗಿದೋಯ್ತು. ಬನ್ನಿ ಮನೆಗೆ ಹೋಗೋಣ ಪ್ಲೀಸ್.
ನೀವಿಬ್ರು ಇಷ್ಟು ಒತ್ತಾಯ ಮಾಡಿದ್ಮೇಲೆ ಸರಿ, ಆ ದೇವ್ರಿಚ್ಛೆಂತೆ ಆಗಲಿ. ನೀವು ಮುಂದೆ ನಡೀರಿ, ನನ್ನ ಡ್ರೈವರ್ಗೆ ನಿಮ್ಮ ಕಾರ್ನ ಫಾಲೋ ಮಾಡೋದಕ್ಕೆ ಹೇಳ್ತೀನಿ.
ವಾವ್,
ನಮಸ್ಕಾರ ಮೇಡಮ್, ಹೇಳಿ ಏನ್ ಬೇಕಾಗಿತ್ತು? Mobile, T V, camera, laptop?
ನನ್ಗೆ Samsung Galaxy S twenty four ultra mobile ಬೇಕಿತ್ತು. Five twelve G B, orange colour.
Madam, five twelve G B ಅಂದ್ರ ಅದು ಒಂದೂವರೆ ಲಕ್ಷ ಮೇಡಮ್.
ಹೌದು ಗೊತ್ತು, ಅದಕ್ಕೇನು ಇವಾಗ?
ಛೇ ಛೇ, ತಪ್ಪು ತಿಳಿಬಿಡಿ ಮೇಡಮ್. ನಾನು ಕೇಳ್ಬೇಕಂತಿರೋದು ನಿಮ್ ಪೇಮೆಂಟು ಕ್ಯಾಶಾ ಕಾರ್ಡಾ?
ನಾನು ಕಾರ್ಡಲ್ಲಿ ಮಾಡ್ತೀನಿ. ಯಾಕೆ, ಏನಾದ್ರು ಪ್ರಾಬ್ಲಮ್ಮಾ?
ಪ್ರಾಬ್ಲಮ್ ಏನಿಲ್ಲ ಮೇಡಮ್. ಕಾರ್ಡ್ ಪೇಮೆಂಟ್ ಆದ್ರೆ ಎರಡರಿಂದ ಮೂರು ಪರ್ಸೆಂಟ್ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ನೀವು ಪೂರ್ತಿ ಕ್ಯಾಶ್ ಪೇಮೆಂಟ್ ಮಾಡಿದ್ರೆ you can save the money.
ಒಳ್ಳೆ ಐಡಿಯಾ ರೀ, thanks. ನಾನು ಎ ಟಿ ಎಮ್ಗೆ ಹೋಗ್ಬಿಟ್ಟು ಕ್ಯಾಶ್ ವಿಡ್ರಾ ಮಾಡ್ಕೊಂಡು ಬರ್ತೀನಿ.
ಇಲ್ಲೇ ರೋಡ್ ಕ್ರಾಸ್ ಮಾಡಿದ್ರೆ ಎ ಟಿ ಎಂ ಸಿಗುತ್ತೆ, ಹೋಗ್ ಬನ್ನಿ ಮೇಡಮ್.
ವಾವ್, ಇಷ್ಟೊಂದು ಹಣ! ನಿಜ, ಇಷ್ಟೊಂದು ಹಣ ಅನವಶ್ಯಕವಾಗಿ ಖರ್ಚು ಮಾಡೋದಕ್ಕಿಂತ ಒಳ್ಳೆ ಕಾರ್ಯಕ್ಕೆ ಬಳಸೋದು ವಾಸಿ.
ಹಲೋ ಸತ್ಯ, ಎಲ್ಲಿದೆಯೇ?
ಅಮ್ಮ, ಐದು ನಿಮಿಷ ಮನೆ ಇರ್ತೀನಿ, ಜೊತೆಗೆ ಊಟ ಮಾಡೋಣ ಅಮ್ಮ, ಬರ್ತಾ ಇದೀನಿ.
ಒಳಗ್ ಬನ್ನಿ. ಕುಚಲನ್ ಮನೆಗೆ ಶ್ರೀ ಕೃಷ್ಣ ಬಂದಂಗ ಆಯ್ತು.
ಅಯ್ಯೋ ದರಿದ್ರ ಮುಂಡೆದೆ, ಎಲ್ಲ ಹಾಲಲ್ಲೇ ಪಸರಿಸ್ಕೊಂಡು ಕೂತಿದ್ಯಲ್ಲ, ನಿನ್ ತಲೆಯಲ್ಲಿ ಬುದ್ಧಿ ಇದೆಯಾ ಲದ್ದಿ ಇದೆಯಾ?
ಅತ್ತೆ,
ಎಲ್ಲ ನೋಡ್ಕೊಂಡು ಸುಮ್ಮನೆ ಕೂತಿದ್ದೀರಲ್ಲ, ಒಂಚೂರು ಬುದ್ಧಿ ಹೇಳ್ಬಾರ್ದ ಇವಳಿಗೆ?
ಹೋಗ್ಲಿ ಬಿಡು ಮೀನು, ಅವಳಿಗೆ ಏನ್ ಗೊತ್ತು, ಅವಳಿನ್ನೂ ಚಿಕ್ಕ ಮಗು ಪಾಪ.
ಪಾಪ ಅಂತೆ ಪಾಪ, ಕತ್ತೆನ್ ತಗೊಂಬಂದು ಹೀಗ್ ಮುದ್ದು ಮಾಡಿ ಮಾಡಿನೇ ಹಾಳಾಗಿರೋದು ಇವಳು. ನನ್ ಜೀವ ಹಿಂಡಕ್ಕೆ ಹುಟ್ಟಿರೋದು ಇದು. ಥೂ.
ಧರ್ಮರಾಜ್ ಸರ್, ಕ್ಷಮಿಸಿ, ನಿಂತೇ ಇದ್ದೀರಲ್ಲ, ಬನ್ನಿ ಬನ್ನಿ ಕೂತ್ಕೊಳ್ಳಿ
ಪರವಾಗಿಲ್ಲ ಬಿಡಿ ಸರ್, ನನಗೊಂದು ಅರ್ಜೆಂಟ್ ಕಾಲ್ ಮಾಡಬೇಕು, ನಾನು ಸ್ವಲ್ಪ ಹೊರಗಡೆ ಇರ್ತೀನಿ.
ಸರ್. ಅಮ್ಮ, ನಿಂಗೆ ಎಷ್ಟ್ ಸಲ ಹೇಳೋದು ಹಾಲಲ್ಲಿ ಸೋಫಾ ಇರೋದು ಅತಿಥಿಗಳು ಕೂತ್ಕೊಳ್ಳಿ ಅಂತ. ನೀನು ಆರಾಮಾಗಿ ಗೂಬೆ ತರ ಮಲ್ಕೊಳಕಲ್ಲ, ಎದ್ದೋಗಿ ರೂಮಲ್ಲಿ ಮಲ್ಕೋ. ಛೇ!
ಅಪ್ಪ, ಅಜ್ಜಿ ಬೈಬೇಡಪ್ಪ.
ಅಜ್ಜಿ ರೂಮು ತುಂಬಾ ಚಿಕ್ಕದು, ಅಲ್ಲಿ ಕಿಟಕಿ ಇಲ್ಲ, ಫ್ಯಾನು ಇಲ್ಲಪ್ಪ.
ಹ್ಮ್
ಅಜ್ಜಿ ಅಲ್ಲಿ ಹೇಗ್ ಮಲ್ಕೊಳ್ತಾರೆ? ಅದಕ್ಕೆ ಅವ್ರು ಹಾಲ್ನಲ್ಲಿ ಸೋಫಾದ ಮೇಲೆ ಮಲಗಿದ್ರು. ಪಾಪ, ಸುಮ್ಮನೆ ಅವರಿಗೆ ಬೈತೀಯ.
ಬಾಯಿ ಮುಚ್ಚೆ, ಅಧಿಕ ಪ್ರಸಂಗಿ. ನಾಲ್ಗೆ ಮೇಲೆ ಬರೆ ಎಳೆದು ಬಿಡ್ತೀನಿ. ಹೋಮ್ವರ್ಕ್ ಮಾಡು ಅಂದ್ರೆ ಅದೇನೋ ಡ್ರಾಯಿಂಗ್ ಮಾಡ್ಕೊಂಡು ಕೂತಿದ್ದಾಳೆ.
ಯಾಕೋ ಹೊಡಿತೀಯ ಕೂಸ್ಗೆ? ಅವಳು ಹೋಮ್ವರ್ಕೇ ಮಾಡ್ತಿದ್ದಾಳಪ್ಪ, ಅದೇನೋ ಡ್ರಾಯಿಂಗ್ ಪ್ರಾಜೆಕ್ಟ್ ವರ್ಕ್ ಅಂತೆ.
ಹ್ಮ್ ಎಲ್ಲಾ ನನ್ ಕರ್ಮ. ಅಪ್ಪ ಹೋದಾಗ್ಲೇ ನೀನು ಹೋಗ್ಬಿಡ್ಬೇಕಿತ್ತು. ಹೋಗು, ನೀನ್ ರೂಮ್ಗೆ ಹೋಗು.
ಛೇ ಛೇ, ನಾನಿಂಥ ನೀಚನಿಗೆ aadarsha vyakti ಅನ್ಕೊಂಡಲ್ಲ. ಎಷ್ಟು ಪಿ ಎಚ್ ಡಿಗಳಿದ್ರೇನು, ಎಷ್ಟು ಡಿಗ್ರಿ ಸರ್ಟಿಫಿಕೇಟ್ಗಳಿದ್ರೇನು, ಮೊದಲು ಸುಸಂಸ್ಕೃತನಾಗಿರ್ಬೇಕು. ಛೇ, ಎಲ್ಲದಕ್ಕಿಂತ ಹೆಚ್ಚಾಗಿ ಮನುಷ್ಯತ್ವ ಇರಬೇಕು, ಮನುಷ್ಯತ್ವ. ತಂದೆ ತಾಯಿಗೆ ನೋಡ್ಕೊಳ್ಳೋಕ್ ಯೋಗ್ಯತೆ ಇಲ್ಲ. ಇಂಥವ್ರ ಮನೆ ಕಾಲಿಡೋದು ಪಾಪ. ಡ್ರೈವರ್, ನಡಿಯಪ್ಪ ಹೋಗೋಣ.
ಸರ್, ಎಲ್ಲಿ ಧರ್ಮರಾಜ್ ಸರ್? ಎಲ್ಲ ಕೇಳಿಸ್ಕೊಂಡ್ಬಿಟ್ರೋ ಏನೋ.
ಯಶು, ನಿನ್ನ ಡ್ರಾಯಿಂಗ್ ಪ್ರಾಜೆಕ್ಟ್ ವರ್ಕ್ ಮುಗೀತಾ?
ಸತ್ಯ, ಅವ್ರ ಟೀಚರು aadarsha vyakti ಬಗ್ಗೆ ಡ್ರಾ ಮಾಡು ಅಂತ ಹೇಳಿದ್ದಾರೆ.
ಹಾಂ. ಹ್ಞೂ
ಏನ್ ಡ್ರಾ ಮಾಡೋದು ಅಂತ ಅವಳಿಗೆ ಗೊತ್ತಿಲ್ಲ.
ಹೌದು ಅಕ್ಕ, ನನ್ನ ರೋಲ್ ಮಾಡಲ್ ಯಾರಂತಲೇ ಗೊತ್ತಿಲ್ಲ. What can I draw?
ಹ್ಞೂ ಯೋಚನೆ ಮಾಡು, ಗೊತ್ತಾಗುತ್ತೆ. ನೀನು ತುಂಬ ಸ್ಮಾರ್ಟ್ ಇದೆಯಾ ಕಣೆ. ಅಮ್ಮ, ಏನು ತುಂಬ ಸೀರಿಯಸ್ ಆಗಿದೆಯಾ? ಏನಾಯಿತು?
ಏನಿಲ್ಲ ಕಣೆ, ನೀನು ಹೋದ್ಮೇಲೆ ಸಾಯಂಕಾಲ ಲೆಟರ್ ಬಂತು.
ಹ್ಞೂ
ಕೆಂಚಿ ಮಗಳು ಸುಬ್ಬಿದು ಸ್ಕಾಲರ್ಶಿಪ್ ಅಪ್ಲಿಕೇಶನ್ ರಿಜೆಕ್ಟ್ ಆಯ್ತು ಅಂತ. ಈ ವಿಷಯ ಕೆಂಚಿ ಹೇಗೆ ಹೇಳುದು ಅಂತ ಗೊತ್ತಾಗ್ತಿಲ್ವೇ? ನಾಳೆನೆ ಅಡ್ಮಿಷನ್ಗೆ ಲಾಸ್ಟ್ ಡೇಟ್.
ಅಮ್ಮ, reason due to lack of supporting documents scholarship application is rejected. ಹೋಗ್ಲಿ ಬಿಡಮ್ಮ, ನೀನು ಬೇಜಾರು ಮಾಡ್ಕೋಬೇಡ.
ಸತ್ಯಕ್ಕ ತೋರ್ಸೆ ತೋರ್ಸೆ. ಅಮ್ಮ, ಸತ್ಯಕ್ಕ ಹೊಸ ಸ್ಯಾಮ್ಸಂಗ್ ಮೊಬೈಲ್ ತಗೊಂಡ್ಲು.
ಹೌದೇನೆ ಸತ್ಯ?
ಇಲ್ಲಮ್ಮ, ನನ್ನ ಮೊಬೈಲ್ ಫೋನ್ ತೊಗೊಂಡಿಲ್ಲ. ನನ್ನ ಹಳೆ ಮೊಬೈಲು ಚೆನ್ನಾಗೇ ಇದೆ. Still works fine, you know.
ಸತ್ಯಕ್ಕ, ಸುಳ್ಳು ಹೇಳ್ಬೇಡ್ವೆ?
ಇಲ್ಲ ಯಶು, ನಾನು ಸುಳ್ಳು ಹೇಳ್ತಿಲ್ಲ. ಅಮ್ಮ, ನನ್ನ ಕೆಂಚಿ ಮಗಳು ಕಾಲೇಜ್ ಅಡ್ಮಿಷನ್ಗೆ ದುಡ್ಡು ಕೊಡ್ಬೇಕಂತ ತೀರ್ಮಾನ ಮಾಡಿದ್ದೀನಿ. ನೀನು ಈಗಲೇ ಕೆಂಚಿಗೆ ಫೋನ್ ಮಾಡಿ ಹೇಳು.
ಸತ್ಯಕ್ಕ, ಮತ್ತೆ ಹೊಸ ಸ್ಯಾಮ್ಸಂಗ್ ಮೊಬೈಲ್?
ಕೆಂಚಿ ನಮ್ಮ ಮನೆಯಲ್ಲಿ ಸುಮಾರು ಹದಿನೈದು ವರ್ಷದಿಂದ ನಿಯತ್ತ ಕೆಲಸ ಮಾಡ್ತಾಳೆ. ಮತ್ತೆ ಅವಳ ಮಗಳು ಸುಬ್ಬಿ ಚೆನ್ನಾಗಿ ಓದಿ ಇಂಜಿನಿಯರ್ ಆಗ್ಬೇಕಂತ ಆಸೆ ಪಟ್ಟಿದ್ದಾಳೆ. ಈಗ ನಾವು ಸುಬ್ಬಿಗೋಸ್ಕರ ಅಪ್ಲೈ ಮಾಡೋ ಸ್ಕಾಲರ್ಶಿಪ್ ಕೂಡ ರಿಜೆಕ್ಟ್ ಆಗಿದೆ. ಸುಬ್ಬಿ ತುಂಬಾ ಬ್ರೈಟ್ ಹುಡುಗಿ. ಅವಳು ಅವರಮ್ಮನ ಥರ ಮನೆ ಮೊಸರು ತಿಕ್ಕೋದು ಬೇಡ. ಸುಬ್ಬಿ ಭವಿಷ್ಯ ಹಾಳಾಗೋದು ಬೇಡ. ಅಮ್ಮ, ಯಶು, ನಾನು ಹೊಸ ಮೊಬೈಲ್ ತಗೊಳ್ಳೋದು ಇಂಪಾರ್ಟೆಂಟಾ ಇಲ್ಲ ಸುಬ್ಬಿ ಭವಿಷ್ಯ ಇಂಪಾರ್ಟೆಂಟಾ? ನೀವೇ ಹೇಳಿ.
ಸತ್ಯ, ನೀ ಏನೇ ತೀರ್ಮಾನ ತಗೊಂಡ್ರು ಸರಿಯಾಗೇ ಇರುತ್ತೆ ಕಣೆ. ನಿಜವಾಗ್ಲೂ ನೀನ್ ನನ್ನ ಅಪ್ಪನ ಥರನೇ ಕಣೆ.
ಅಮ್ಮ, ಕೆಂಚಿಗೆ ಒಂದೂವರೆ ಲಕ್ಷ ಹಣ ಸಾಲ ಅಂತ ಕೊಡೋದು ಬೇಡ.
ಏನು ಸಾಲ ಅಂತ ಕೊಡೋದು ಬೇಡವಾ? ಮತ್ತೆ
ಸ್ಕಾಲರ್ಶಿಪ್ ರಿಜೆಕ್ಟ್ ಆಗೋ ವಿಷಯ ಕೆಂಚಿಗಾಗ್ಲಿ ಸುಬ್ಬಿಗಾಗ್ಲಿ ಗೊತ್ತಾಗೋದು ಬೇಡ. ನಾವು ಕೊಡ್ತಿರೋ ಒಂದೂವರೆ ಲಕ್ಷ ಹಣ ಸ್ಕಾಲರ್ಶಿಪ್ ಅಂತ ಒಂದು ಚಿಕ್ಕ ಸುಳ್ಳು ಹೇಳೋಣ.
Satyaka, you, you're great! I'm so proud of you! Satyaka, ನನ್ನ ವಾಚ್ ಹಳೇದ್ ಆಗಿರಬಹುದು, but it still works fine. ನನ್ನ ಹೊಸ ವಾಚ್ ಬೇಡ. ಅಜ್ಜಿ, ಈ ಟ್ಯಾಟೋ ಏನು?
ಇದು ನಿಮ್ಮಪ್ಪನ ಹೆಸರು ಪುಟ್ಟ, ಮಲ್ಲಪ್ಪ.
ಛೀ, ಹೋಗಜ್ಜಿ.
ಯಾಕೆ ಪುಟ್ಟ ಬೇಸರ?
ಅಪ್ಪ ತುಂಬ ಕೆಟ್ಟವರಜ್ಜಿ.
ಹಾಗೆಲ್ಲ ದೊಡ್ಡವ್ರಿಗೆ ಅನ್ಬಾರ್ದು ಪುಟ್ಟ. ಅರೆ, ಇವಳು ಯಾಕೆ ಅಳ್ತಾ ಇದ್ದಾಳೆ?
ಅಜ್ಜಿ, ಪಪ್ಪ ಮತ್ತೆ ಮಮ್ಮ ನಿನ್ನ ಓಲ್ಡ್ ಏಜ್ ಹೋಮ್ಗೆ ಅಡ್ಮಿಷನ್ ಮಾಡ್ತಾರಂತೆ. ಅಜ್ಜಿ, ಪ್ಲೀಸ್ ನಂಗೆ ಎಲ್ಲ ಬಿಟ್ಟು ಹೋಗ್ಬೇಡ ಅಜ್ಜಿ.
ಇಲ್ಲ ಪುಟ್ಟ, ನಿನ್ ಬಿಟ್ಟು ಎಲ್ಲೂ ಹೋಗಲ್ಲ. ಅದ್ ಸರಿ ಚಿನ್ನಿ, ನೀ ದೊಡ್ಡವಳಾದ್ಮೇಲೆ ಏನಾಗ್ತೀಯ ಪುಟ್ಟ?
ನಾನು ಪಪ್ಪ ಮಮ್ಮಂಗೆ ಪನಿಷ್ಮೆಂಟ್ ಕೊಡ್ತೇನೆ. ಆಗಲೇ ಅವರಿಗೆ ಬುದ್ಧಿ ಬರುದು.
ಅಯ್ಯೋ ರಾಮ, ಹಾಗೆಲ್ಲ ಮಾತಾಡ್ಬಾರ್ದು ಪುಟ್ಟ. ಹಾ, ನೀನ್ ಚೆನ್ನಾಗಿ ಓದಿ ನಿಮ್ಮ ಅಪ್ಪನ ಥರ ಪಿ ಎಚ್ ಡಿ ಮಾಡು, ಅಥವಾ ನಿಮ್ಮ ಅಮ್ಮನ ಥರ ಡಬಲ್ ಗ್ರ್ಯಾಜುಯೇಟ್ ಆಗು. ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡು ದೇಶ ಸೇವೆ ಮಾಡು.
ಅಜ್ಜಿ, I want to be a good human being like you. ಮತ್ತೆ ತಾತನ್ ಥರ I want to join the Indian Army. ಆದರೆ ಪಪ್ಪ ಮಮ್ಮಂತರಾಗೋದಿಲ್ಲ ಅಜ್ಜಿ. I am sorry, but I hate them. Maheshwari, ನೀನ್ ಡ್ರಾಯಿಂಗ್ ಪ್ರಾಜೆಕ್ಟ್ ವರ್ಕ್ ಮಾಡ್ದ್ಯಾ? ಹ್ಞೂ ಕಣೆ ಯಶೋದ, ಮಾಡಿದೆ. ಎಲ್ಲಿ ತೋರಿಸು, ನಿನ್ ರೋಲ್ ಮಾಡೆಲ್ ಯಾರಂತ. ನನ್ನ ಜೀವನದ aadarsha vyakti ನನ್ನ ಪ್ರೀತಿಯ ಅಜ್ಜಿ ವೇದವತಿ.
ಮಹೇಶ್ವರಿ, ನಾನು ನಿನ್ನ ಜೊತೆ ಇರಲಿ ಇಲ್ಲದೆ ಇರಲಿ, ನೀನು ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು. ಅದೇ ನೀನು ಅವರಿಗೆ ಕೊಡೋ ಪನಿಷ್ಮೆಂಟು. ಎಲ್ಲಿ ಅಜ್ಜಿಗೆ ಪ್ರಾಮಿಸ್ ಮಾಡ್ಬಿಟ್ಟ?
ನನ್ನ aadarsha vyakti ನನ್ನ ಪ್ರೀತಿ ಅಕ್ಕ ಸತ್ಯಕ್ಕ.
ಯಶು, ನಾನು ಹೊಸ ಮೊಬೈಲ್ ತಗೊಳ್ದೆ ಕೆಂಚಿ ಮಗಳು ಸುಬ್ಬಿ ಅಡ್ಮಿಷನ್ ಫೀಸ್ ಕಟ್ಟಿದ್ ದೊಡ್ಡದಲ್ಲ. ನಾನ್ ತ್ಯಾಗ ಮಾಡಿದ್ ನೋಡಿ ನೀನೂ ಕೂಡ ಹೊಸ ವಾಚ್ ತಗೊಳ್ಳೋ ತ್ಯಾಗ ಮಾಡಿ ಆ ದುಡ್ಡನ್ನ ದೇವ್ರ ಹುಂಡಿಗೆ ಹಾಕಿದ್ಯಲ್ಲ, ಅದು ದೊಡ್ಡದು. ವಯಸ್ಸಿನಲ್ಲಿ ನೀನ್ ಚಿಕ್ಕವಳಾಗಿರ್ಬಹುದು, ಆದ್ರೆ ನನ್ಗೆ ನೀನೇ aadarsha vyakti.
ಆದರ್ಶ ವ್ಯಕ್ತಿಗಳೆಂಬ ಮುಖವಾಡ ಧರಿಸುವವರು ಈ ಸಮಾಜದಲ್ಲಿ ಅನೇಕರು. ಆದರೆ ನಿಮ್ಮ ಅಕ್ಕಪಕ್ಕದಲ್ಲೇ ನಿಜವಾದ ಆದರ್ಶ ವ್ಯಕ್ತಿಗಳಿರುತ್ತಾರೆ. ಅವರನ್ನು ಗುರುತಿಸಿ.
ಆದರ್ಶ ನಿನಗೆ ನೀನೇ ಆದರ್ಶ. ಸಂಘರ್ಷ, ಮನಸಾಕ್ಷಿಯ ಸಂಘರ್ಷ. ವೇಷಧಾರಿಯ ಸತ್ಯವ ಅರಿತುಕೋ, ಕಪಟಧಾರಿಯ ಮಿಥ್ಯವ ತಿಳಿದುಕೋ. ಮಿನುಗುಗಾಜು ವಜ್ರದ ಸಮವೇ, ಕಣ್ಣಿಗೆ ಕಾಣುವ ಲೋಕವು ನಿಜವೇ.
ಧರ್ಮ ಉಳಿಸಲು ಒಂದೇ ರೀತಿ, ಮಂಜಿನ ಮರೆಯಿಂದ ಬಿಡಿಸು ನೀತಿ, ಮಂಜಿನ ಮರೆಯಿಂದ ಬಿಡಿಸು ನೀತಿ.
ಆದರ್ಶ ನಿನಗೆ ನೀನೇ ಆದರ್ಶ. ಸಂಘರ್ಷ, ಮನಸಾಕ್ಷಿಯ ಸಂಘರ್ಷ.